ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಏನು ಬರುತ್ತೆ ಇದಕ್ಕೆ ನೋಡೋಣ. ಮೊದಲು ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅವ್ರ ಬಗ್ಗೆ? ಪೀಸ್ ಕೀಪರ್, ಇಲ್ಲೊಂದು ಮೆಡಿಸಿನ್ ಮದರ್, ಹಾಗೆ ಸ್ಕೈ ಫಾದರ್ ಬರ್ತಾ ಇದೆ. ಬಾಟಮ್ನಲ್ಲಿ ಮೂನ್ ಇದೆ. ಏನೋ ಬೇಜಾರಿದೆ, ಮಾನಸಿಕವಾಗಿ ನೆಮ್ಮದಿ ಇಲ್ಲ ಅನ್ನೋದು ಬರ್ತಾ ಇದೆ. ಈ ಫ್ರೆಂಡ್ಶಿಪ್ನಲ್ಲಿ ಶಾಂತಿ ನೆಮ್ಮದಿ ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಏನೋ ಜಗಳಗಳು ಮಾಡ್ಕೊಂಡಿದ್ದೀರಾ, ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿಂದ ಇಬ್ಬರೂ ದೂರ ಆಗಿರಬಹುದು. ಆದ್ದರಿಂದ ಇಲ್ಲಿ ಶಾಂತಿ ನೆಮ್ಮದಿ ಹುಡುಕ್ತಾ ಇದ್ದೀರಾ. ಹಾಗೆ ಇಲ್ಲಿ ಮೆಡಿಸಿನ್ ಮದರ್ ಇದೆ. ಇದಕ್ಕೆ ಮುಂದೆ ಏನಾದರೂ ದಾರಿ ಇರಬಹುದಾ? ಇದಕ್ಕೆ ಏನು ಮಾಡಬೇಕು? ಮತ್ತೆ ನಾವಿಬ್ಬರು ಕನೆಕ್ಟ್ ಆಗಬೇಕು, ನಮ್ಮ ಜೀವನದಲ್ಲಿ ಸುಖ ಶಾಂತಿ ಇರಬೇಕು, ಆ ಭಾವನೆ ನಿಮ್ಮಲ್ಲಿ ಬರ್ತಾ ಇದೆ. ಕೆಲವರು ಇಲ್ಲಿ ಮದುವೆ ಆಗಿರಬಹುದು, ಇನ್ನು ಕೆಲವರು ಮದುವೆ ಆಗಿರೋ ವ್ಯಕ್ತಿನ ಇಷ್ಟಪಟ್ಟಿರಬಹುದು. ಆದರೆ ಇಲ್ಲಿ ನಿಮಗೆ ನೆಮ್ಮದಿ ಇಲ್ಲ ಅನ್ನೋದು ಬರ್ತಾ ಇದೆ. ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ದೀರಾ, ಮ್ಯಾನಿಫೆಸ್ಟ್ಗಳು ಮಾಡ್ಕೋತಾ ಇದ್ದೀರಾ, ಆ ವ್ಯಕ್ತಿನ ಮರೆಯೋಕ್ಕಾಗ್ತಾ ಇಲ್ಲ, ಅವ್ರು ಮತ್ತೆ ನನ್ನ ಜೀವನದಲ್ಲಿ ಬರಬೇಕು, ನಾವು ಮೊದಲಿದ್ದ ಹಾಗೆ ಚೆನ್ನಾಗಿರಬೇಕು, ಆ ಥರ ಎಲ್ಲ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇವೆಲ್ಲದರಿಂದ ಮಾನಸಿಕವಾಗಿ ನೆಮ್ಮದಿ ಕಳ್ಕೊಂಡಿದ್ದೀರಾ, ಯಾವುದ್ರಲ್ಲೂ ಆಸಕ್ತಿ ಇಲ್ಲ, ಏನೋ ಲೋ ಫೀಲ್ ಆಗ್ತಾ ಇದೆ, ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇಲ್ಲಿ ಟ್ಯಾರೋ ಕಾರ್ಡ್ಸಿಂದ ಏನಿದೆ ನೋಡೋಣ. ಸಂಬಂಧಗಳೇ ಹಾಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಕಡೆ ಇರುತ್ತೆ. ಆದರೆ ಅದನ್ನು ನಾವು ಹೇಗೆ ಮ್ಯಾನೇಜ್ ಮಾಡ್ತೀವಿ, ಅದನ್ನು ನಾವು ಹೇಗೆ ತಗೋತೀವಿ ಅನ್ನೋದ್ರಲ್ಲಿ ಇರುತ್ತೆ. ಇಲ್ಲಿ ಟೆನ್ ಆಫ್ ಪ್ಯಾಂಟಿಕಲ್ಸ್, ಹಾಗೆ ಟವರ್ ಕಾರ್ಡ್ ಬರ್ತಾ ಇದೆ, ಹೈ ಪ್ರಿಸ್ಟೆಸ್ ಇದೆ, ಮತ್ತೊಂದು ಲವರ್ಸ್ ಕಾರ್ಡ್ ಬರ್ತಾ ಇದೆ. ನಿಮ್ಮಿಬ್ಬರಲ್ಲಿ ಏನೋ ಕನೆಕ್ಷನ್ ಇದೆ. ಮತ್ತೊಂದು star card, knight of pentacles, ಇಲ್ಲಿ ಸೆವೆನ್ ಆಫ್ ಸೋರ್ಡ್ಸ್ ಬರ್ತಾ ಇದೆ.
ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ, ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ಏನೋ ನಿಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಅವರು ನಿಮ್ಮಿಂದ ಹೇಳ್ದೆ ಕೇಳದೆ ದೂರ ಆಗಿದ್ದಾರೆ ಅನ್ನಿಸ್ತಾ ಇದೆ. ತಕ್ಕ ಮಟ್ಟಿಗೆ ಈ ಸಂಬಂಧ ಹಾಳಾಗಿದೆ ಅನ್ನೋದು ಇದೆ. ನಿಮ್ಮ ಯಾವುದೇ ಕಾಲ್ಗಾಗಲಿ ಮೆಸೇಜ್ಗಾಗಲಿ ಆ ಕಡೆಯಿಂದ ಉತ್ತರ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಆದರೆ ನೀವು ಆ ವ್ಯಕ್ತಿನ ಮರ್ತಿಲ್ಲ. ಮನಸ್ಸು ಅವ್ರ ಹಿಂದೆ ಓಡ್ತಾ ಇದೆ, ಆ ನೆನಪುಗಳ ಹಿಂದೆ ಓಡ್ತಾ ಇದೆ. ಮತ್ತೆ ಅವ್ರು ಬರಬೇಕು, ಮತ್ತೆ ಅವ್ರು ನನ್ನ ಲೈಫ್ಗೆ ಎಂಟ್ರಿ ಕೊಡಬೇಕು ಅನ್ನೋದಿದೆ ನಿಮಗೆ. ಆದಷ್ಟು ಪ್ರಯತ್ನಗಳನ್ನ ಮಾಡಿದ್ದೀರಾ. ಈ ಒಂದು ರಿಲೇಷನ್ಶಿಪ್ನಲ್ಲಿ ನಿಮ್ಮ 100% ಇತ್ತು. ಭೇಟಿಯಾಗಿದ್ದಾಗ ಅಂತ ಕ್ಲೋಸ್ನೆಸ್ ಇರಲಿಲ್ಲ, ಆದರೆ ಈಗ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ. ಅವರೇನೋ ದೂರ ಆಗಿದ್ದಾರೆ, ಅವರ ಎನರ್ಜಿ ಮತ್ತೆ ನೋಡೋಣ. ನಿಮ್ಮ ಪರಿಸ್ಥಿತಿ ನೋಡಿದಾಗ ಆ ವ್ಯಕ್ತಿನ ನಿಮ್ಮ ಕೈನಲ್ಲಿ ಮರೆಯೋಕ್ಕಾಗ್ತಾ ಇಲ್ಲ. ಅವ್ರಿಗೂ ನಿಮ್ಮ ನೆನಪಿದ್ಯಾ, ಅವರು ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ಆ ಥರ ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದೆ. ಇದಕ್ಕೆ ಒರಾಕಲ್ ಕಾರ್ಡ್ಸಿಂದ ಒಂದೆರಡು ಮೆಸೇಜ್ ತೆಗೆಯೋಣ, ಏನಿದೆ ಅಂತ. ಇಲ್ಲೊಂದು ಇನ್ಸ್ಟಿಂಕ್ಟ್, ಮತ್ತೊಂದು ರಿನಿವಲ್, ಹಾಗೆ ಎನ್ಲೈಟನ್ಮೆಂಟ್, ಬ್ಯಾಲೆನ್ಸ್, ಫಕೀರ್. ಇಲ್ಲಿ ನಿಮ್ಗೇನು ಬರ್ತಾ ಇದೆ? ಮನಸ್ಸು ಏನೋ ಹೇಳ್ತಾ ಇದೆ ನಿಮಗೆ, ಅವರು ಖಂಡಿತ ಬರ್ತಾರೆ. ಆ ಒಂದು ಭಾವನೆಯಿಂದ ಕಾಯ್ತಾ ಇದ್ದೀರಾ ಆ ವ್ಯಕ್ತಿಗೆ. ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲಿ, ಅದು ಗ್ರ್ಯಾಜುಯಲ್ ಆಗಿ ಹೀಲ್ ಆಗುತ್ತೆ. ಮತ್ತೆ ನಂಗೆ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಅಥವಾ ನನ್ನನ್ನು ಭೇಟಿ ಮಾಡ್ತಾರೆ, ಆ ಥರ ಎಲ್ಲ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಒಂದಲ್ಲ ಒಂದಿನ ನನ್ನ ಪ್ರೀತಿ ಅವ್ರಿಗೆ ಅರ್ಥ ಆಗುತ್ತೆ, ಆ ಥರ ನಿಮ್ಮ ಮನಸ್ಸನ್ನ ನೀವೇ ಸಮಾಧಾನ ಮಾಡ್ಕೋತಾ ಇದ್ದೀರಾ ಅನ್ನಿಸ್ತಾ ಇದೆ. ಇಲ್ಲಿ ಭಾವನೆಗಳನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಾ. ಆದಷ್ಟು ನಿಮಗೆ ನೀವೇ ಸಮಾಧಾನ ಮಾಡ್ಕೋತೀರಾ. ಮನಸ್ಸಲ್ಲಿ ಆತಂಕ ಇದೆ. ಯಾವುದೇ ಒಂದು ಫೋನ್ ರಿಂಗ್ ಆಗಲಿ ಅಥವಾ ಎಲ್ಲಾದರೂ ಏಂಜಲ್ ನಂಬರ್ಸ್ ನೋಡಲಿ, ಮನಸ್ಸು ಇವತ್ತು ಕಾಲ್ ಮಾಡ್ತಾರೆ, ಬರ್ತಾರೆ, ಆ ಥರ ಎಲ್ಲ ನಿಮ್ಮ ಮನಸ್ಸು ಕಾಯ್ತಾ ಇದೆ. ಇದು ಮೊದಲನೇ ಸರಿ ಅಲ್ಲ, ಹಿಂದೆನೂ ಎಷ್ಟೋ ಸಲ ನಿಮ್ಮಿಂದ ದೂರ ಆಗಿದ್ರು, ಆದರೆ ಮತ್ತೆ ನಿಮ್ಮನ್ನು ಹುಡ್ಕೊಂಡು ಬಂದಿದ್ರು, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ರು. ಈ ಸರಿನೂ ಹಾಗೆ ಆಗುತ್ತೆ ಅಂತ ಕಾಯ್ತಾ ಇದ್ದೀರಾ. ಆದರೆ ಈ ಸರಿ ಸುಮಾರು ಸಮಯ ಆಗಿದೆ ಅನ್ನಿಸ್ತಾ ಇದೆ. ಇದಕ್ಕೆ ಅವ್ರೇನು ಯೋಚನೆ ಮಾಡ್ತಾ ಇದ್ದಾರೆ, ಅವ್ರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು? ನಿಮ್ಮಿಂದ ದೂರ ಆಗಿದ್ದರೆ ಸರಿ, ಅವ್ರಿಗೂ ನಿಮ್ಮ ನೆನಪಿದ್ಯಾ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಕೇಳೋಣ. ಇಲ್ಲಿ ಗ್ರೇಟ್ ಟೀಚರ್, ಮತ್ತೊಂದು ಪ್ರೊಟೆಕ್ಷನ್ ಗಾರ್ಡಿಯನ್, ಇಲ್ಲೊಂದು ಮೌಂಟೇನ್ಸ್ ಬರ್ತಾ ಇದೆ, ಹಾಗೆ ಹಂಟರ್, ಇಲ್ಲಿ ಸೀರ್ ಬರ್ತಾ ಇದೆ. ಕರೆಂಟ್ ಸಿಚುಯೇಷನ್ ನೋಡಿದಾಗ ಅವ್ರನ್ನ ಅವರು ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಅನ್ನೋದು ಬರ್ತಾ ಇದೆ. ಅವ್ರ ಜೀವನದಲ್ಲಿ ಏನೇನೋ ಕಷ್ಟದ ಪರಿಸ್ಥಿತಿಗಳಿದೆ ಅನ್ನೋದು ಬರ್ತಾ ಇದೆ. ಇವೆಲ್ಲದ್ರ ಮಧ್ಯೆ ನಿಮ್ಮನ್ನ ಭೇಟಿ ಮಾಡ್ತಾ ಇದ್ರು, ನಿಮಗೋಸ್ಕರ ಕೇರ್ ಮಾಡ್ತಾ ಇದ್ರು. ಇಲ್ಲಿ ಕೆಲವರಿಗೆ ಅವ್ರದ್ದೇ ಆದ ಪ್ರಪಂಚ ಇದೆ, ಅವ್ರದ್ದೇ ಆದ ಲಿಮಿಟೇಷನ್ಸ್ ಇದೆ, ಬೌಂಡ್ರೀಸ್ ಇದೆ. ಅದೆಲ್ಲ ಮೀರಿ ನಿಮ್ಮ ಜೊತೆ ಫ್ರೆಂಡ್ಶಿಪ್ ಬೆಳೆಸ್ಕೊಂಡಿದ್ರು. ನಿಮ್ಮಿಬ್ಬರ ಮಧ್ಯೆ ಒಳ್ಳೆ ಬಾಂಧವ್ಯ ಇತ್ತು, ಯಾವುದಕ್ಕೂ ಹೆದರ್ತಾ ಇರಲಿಲ್ಲ. ಆದರೆ ಈ ಸರಿ ಕೆಲವು ಪರಿಸ್ಥಿತಿಗಳಿಂದ ನಿಮ್ಮಿಂದ ದೂರ ಆಗಿದ್ದಾರೆ ಅನ್ನಿಸ್ತಾ ಇದೆ. ಅದು ಇಮೋಷನಲ್ ಆಗಿರಬಹುದು. ಕೆಲವು ಇಮೋಷನಲ್ ಪರಿಸ್ಥಿತಿ ಅಂದರೆ ಭಾವನಾತ್ಮಕವಾಗಿ ಏನೋ ತಡೆ ಹಿಡಿದಿದೆ ಅವ್ರಿಗೆ. ನಿಮ್ಮ ಜೊತೆ ಮೀಟ್ ಮಾಡೋಕ್ಕಾಗಲಿ, ನಿಮ್ಮನ್ನು ಮಾತಾಡ್ಸೋಕ್ಕಾಗಲಿ ಆಗ್ತಾ ಇಲ್ಲ ಅನ್ನೋದು ಕಾಣಿಸ್ತಾ ಇದೆ ಇಲ್ಲಿ. ನಿಮಗೂ ಅವ್ರ ಮೇಲೆ ಭಾವನೆಗಳಿದೆ, ನೀವೂ ಕಾಯ್ತಾ ಇದ್ದೀರಾ. ನಿಮ್ಮ ಯಾವುದೇ ಒಂದು ಕಷ್ಟದ ಪರಿಸ್ಥಿತಿ ಇರಬಹುದು, ಭಾವನೆಗಳಿರಬಹುದು, ಎಲ್ಲದಕ್ಕೂ ಅವರು ಪ್ರೊಟೆಕ್ಟಿವ್ ಗಾರ್ಡಿಯನ್ ಆಗಿದ್ರು ನಿಮಗೆ. ನಿಮ್ಗೆ ಸಾಕಷ್ಟು ಧೈರ್ಯ ಹೇಳ್ತಾ ಇದ್ರು, ಯಾವಾಗಲೂ ನಾನಿದ್ದೀನಿ ನಿನ್ನ ಜೊತೆ ಅಂತ ಹೇಳ್ತಾ ಇದ್ರು. ಕೊನೆ ತನಕ ನಿನ್ನ ಜೊತೆ ಇರ್ತೀನಿ, ಆ ಎಲ್ಲ ಪ್ರಾಮಿಸ್ಗಳನ್ನ ನಿಮಗೆ ಮಾಡಿದ್ರು. ಅದೆಲ್ಲ ಇವತ್ತು ಅವ್ರಿಗೆ ನೆನಪಾಗ್ತಾ ಇದೆ ಅನ್ನೋದು ಬರ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಕರೆಂಟ್ ಸಿಚುಯೇಷನಲ್ಲಿ ಇಮೋಷನಲ್ ಆಗಿ ಡಿಸ್ಟರ್ಬ್ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ನಿಮ್ಮ ಬಗ್ಗೆ ಭಾವನೆಗಳಿದೆ. ಕ್ವೀನ್ ಆಫ್ ಸಾರ್ಡ್ಸ್, ನೀವು ಕಾಯ್ತಾ ಇದ್ದೀರಾ ಅನ್ನೋದು ಗೊತ್ತಿದೆ ಅವ್ರಿಗೆ. ಇಲ್ಲೊಂದು ಸ್ಪಿರಿಚುವಲ್ ಎನ್ಲೈಟನ್ಮೆಂಟ್ ಇದೆ. ಹಾಗೆ ಜಸ್ಟಿಸ್ ಬರ್ತಾ ಇದೆ. ಮತ್ತೊಂದು ತ್ರೀ ಆಫ್ ಸಾರ್ಡ್ಸ್. ಇಲ್ಲೊಂದು ಸ್ಟ್ರೆಂತ್ ಕಾರ್ಡ್ ಇದೆ. ಇಬ್ಬರಲ್ಲೂ ಅಟ್ರಾಕ್ಷನ್ ಇದೆ, ಫಿಸಿಕಲ್ ಅಟ್ರಾಕ್ಷನ್, ಇಮೋಷನಲ್ ಅಟ್ರಾಕ್ಷನ್. ಆದ್ದರಿಂದ ಇಬ್ಬರು ಭೇಟಿಯಾಗಿದ್ದೀರಾ, ಇಬ್ಬರು ಕನೆಕ್ಟ್ ಆಗಿದ್ದೀರಾ. ಹಾಗೆ ನೀವಿಬ್ಬರು ಇಲ್ಲೊಂದು ಟ್ವಿನ್ ಫ್ಲೇಮ್ ಕನೆಕ್ಷನ್ನಲ್ಲಿ ಇದ್ದೀರಾ ಅನ್ನೋದು ಬರ್ತಾ ಇದೆ. ಇಲ್ಲಿ ಸಾಕಷ್ಟು ಬ್ಲಾಕೇಜಸ್ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಆಗಾಗ ಈ ಪರಿಸ್ಥಿತಿ ನಿಮ್ಮಿಬ್ರಿಗೂ ಎದುರಾಗ್ತಾ ಇರುತ್ತೆ. ಇಲ್ಲಿ ನೀವು ಜೀವನ ಪೂರ್ತಿ ಕನೆಕ್ಟ್ ಆಗಿರ್ತೀರಾ, ಆದರೆ ಮಧ್ಯೆ ಡಿಸ್ಟರ್ಬೆನ್ಸ್ ಇರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ. ಈ ಪರಿಸ್ಥಿತಿ ಆಗಾಗ ರಿಪೀಟ್ ಆಗ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಮನಸ್ಸಿನ ಭಾವನೆಗಳನ್ನ ಬ್ಯಾಲೆನ್ಸ್ ಮಾಡ್ಕೋಬೇಕು ಅನ್ನೋದಿದೆ. ಇದಕ್ಕೇನು ಅಡ್ವೈಸ್ ಇದೆ ಕೇಳೋಣ. ಏಂಜಲ್ಸ್ ಏನು ಹೇಳ್ತಾರೆ ನಿಮಗೆ? ಸರೆಂಡರ್ ಡೇನಿಯಲ್ ಬರ್ತಾ ಇದೆ. ಸರೆಂಡರ್ ಪ್ರೊಕ್ರಾಸ್ಟಿನೇಷನ್, ಸರೆಂಡರ್ ಫಿಯರ್, ಮತ್ತೊಂದು ಸರೆಂಡರ್ ಟು what is. ಬಾಟಮ್ನಲ್ಲಿ ಏನಿದೆ?
Surrender to your belief in scarcity. ನಿಮಗೆ ಅವರು ಹೆಚ್ಚು ಟೈಮ್ ಕೊಡೋಕ್ಕಾಗಲ್ಲ, ಆದ್ದರಿಂದ ಅವರನ್ನು ನೀವು ಫರ್ಗಿವ್ ಮಾಡಬೇಕಾಗುತ್ತೆ ಅನ್ನೋದು ಬರ್ತಾ ಇದೆ. ಅವ್ರ ಜೀವನದಲ್ಲಿ ಏನೇನೇ ಡಿಫಿಕಲ್ಟೀಸ್ ಇರಬಹುದು. ಇಲ್ಲಿ accept people and situation exactly as they are without denying the difficulties ಅಂತ ಬರ್ತಾ ಇದೆ. ಎಲ್ರಿಗೂ ಅವ್ರದ್ದೇ ಆದ ಪರಿಸ್ಥಿತಿಗಳಿರುತ್ತೆ. ಇಲ್ಲಿ ಇಬ್ರು ಅವರವರ ಪರಿಸ್ಥಿತಿಗಳನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದು ಬರ್ತಾ ಇದೆ. ಇಬ್ರು ಅರ್ಥ ಮಾಡ್ಕೋಬೇಕು ಒಬ್ರನ್ನೊಬ್ರು. ಅವ್ರಿಗೆ ನಿಮ್ಮ ಮೇಲೆ ಭಾವನೆಗಳಿದೆ, ಆದರೆ ಇಲ್ಲಿ ಆ್ಯಕ್ಷನ್ಸ್ ತೋರಿಸ್ತಾ ಇಲ್ಲ. ನಿಮ್ಮನ್ನು ಭೇಟಿ ಮಾಡಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಅನ್ಕೋತಾರೆ, ಆದರೆ ಎಲ್ಲ ಇಲ್ಲಿ ಪೋಸ್ಟ್ಪೋನ್ ಆಗ್ತಾ ಇದೆ ಅನ್ನೋದು ಬರ್ತಾ ಇದೆ. ಯಾಕೆಂದರೆ ಅಲ್ಲಿ ಹೆದರಿಕೆ ಇದೆ. ಆ ಹೆದರಿಕೆನ ಕಡಿಮೆ ಮಾಡ್ಕೋಬೇಕಾಗತ್ತೆ ಅವರೂ. ನಿಮ್ಮಿಬ್ರು ಬಾಂಡಿಂಗ್ ಸ್ಟ್ರಾಂಗ್ ಆಗಿದೆ, ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿದೆ, ಹೆದರಿಕೆಗಳಿದೆ, ಹಿಂಜರಿಕೆ ಕಾಣ್ತಾ ಇದೆ, ಮುಂದೆ ಏನಾಗುತ್ತೋ ಅನ್ನೋ ಒಂದು ಭಯ ಕಾಣ್ತಾ ಇದೆ. ಅದರಿಂದನೇ ಇಬ್ರಿಗೂ ಆಗಾಗ ಮಾತುಕತೆಗಳು ನಡೆಯುತ್ತೆ. ನಿಮಗೂ ಅವರಿಂದ ಜೀವನದಲ್ಲಿ ಸಂತೋಷ ಇದೆ, ಅವ್ರಿಗೂ ನಿಮ್ಮ ಮೇಲೆ ಭಾವನೆಗಳಿದೆ. ಆದ್ರಿಂದ ಇಬ್ರೂ ಇದನ್ನು ಬ್ಯಾಲೆನ್ಸ್ ಮಾಡ್ಕೋಬೇಕು ಅನ್ನೋ ಅಡ್ವೈಸ್ ಇಲ್ಲಿ ನಿಮಗೆ ಬರ್ತಾ ಇದೆ. ಇದಕ್ಕೆ ಫೈನಲ್ ಮೆಸೇಜ್ಗಳು ನೋಡೋಣ, ಏನಿದೆ, ಏನು ಬರುತ್ತೆ ಕೇಳೋಣ. ಇಲ್ಲಿ new love, do something for someone, ಹಾಗೆ turn on your heart light ಹಾಗೆ ಬರ್ತಾ ಇದೆ. The only thing that is real is love, be authentic ಅನ್ನೋದು ಬರ್ತಾ ಇದೆ. ಇಲ್ಲಿ ಎರಡು ಕಾರ್ಡ್ ಬಂದಿದೆ, ಏನಿದೆ ನೋಡೋಣ. ಕೆಳಗಡೆ ಕಾರ್ಡ್ ಲವ್ ಎಂಡ್ಯೂರ್ಸ್ ಅಂತ ಬರ್ತಾ ಇದೆ. ಇಲ್ಲಿ ನಿಮ್ಮ ಸಂಬಂಧ, ನಿಮ್ಮ ಪ್ರೀತಿ ಮುಂದುವರಿಯುತ್ತೆ ಅನ್ನೋದು ಬರ್ತಾ ಇದೆ. Love does not give up or lose faith. Love is hopeful and withstands every situation ಅಂತ ಬರ್ತಾ ಇದೆ. ಯಾವುದೇ ಸಿಚುಯೇಷನ್ ಬರಲಿ, ನಿಮ್ಮ ಪ್ರೀತಿ ಮುಗಿಯಲ್ಲ, ನಿಂತು ಹೋಗಲ್ಲ, ಮುಂದುವರಿಯುತ್ತೆ ಅನ್ನೋದು ಬರ್ತಾ ಇದೆ. ಆದ್ದರಿಂದ ಸಣ್ಣ ಪುಟ್ಟ ಚಾರಿಟಿ ವರ್ಕ್ಸ್ ಮಾಡಬೇಕಾಗತ್ತೆ. ನೀವು ಪ್ರೇಯರ್ಸ್ ಮಾಡ್ಕೊಳ್ಳಿ, ಯಾರಿಗಾದ್ರೂ ನಿಮ್ಮ ಕೈಲಾದ ಸಹಾಯ ಮಾಡಿ, ನಿಮ್ಮ ಹಾರ್ಟ್ ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಹೀಲ್ ಮಾಡ್ಕೊಳ್ಳಿ. ಇದೆಲ್ಲ ಮಾಡೋದ್ರಿಂದ ನಿಮ್ಮ ಪ್ರೀತಿ ಮುಂದುವರಿಯುತ್ತೆ, ಮುಂದೆ ಜೀವನದಲ್ಲಿ ಸಂತೋಷವಾಗಿರ್ತೀರಾ ಅನ್ನೋದು ಇಲ್ಲಿ ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅಂತ ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.